ಮಟಮಟ ಮಧ್ಯರಾತ್ರಿ ಇಡೀ ಗ್ರಾಮವೇ ಗಾಢ ನಿದ್ದೆಯಲ್ಲಿತ್ತು. ಇದನ್ನ ಅರಿತ ಕಿಡಿಗೇಡಿಗಳು ಏಕಕಾಲದಲ್ಲಿ ಗ್ರಾಮದ ಎರಡು ದೇವಸ್ಥಾನಗಳಲ್ಲಿ ಹಣ ದೋಚಲು ಯತ್ನಿಸಿ ವಿಫಲರಾಗಿರುವ ಘಟನೆ ನಡೆದಿದೆ. ಹೌದು, ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೈದನಹಳ್ಳಿಯಲ್ಲಿರುವ ಸಾಯಿಬಾಬಾ ಮಂದಿರ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಈ ರಾತ್ರಿ ಸುಮಾರು ಎರಡು ಮೂವತ್ತು ಆಸುಪಾಸಿನಲ್ಲಿ ಕಳ್ಳರು ತಮ್ಮ ಕೈಚಳಕ ತೋರಿಸಲು ಯತ್ನಿಸಿ ವಿಫಲರಾಗಿದ್ದಾರೆ. ಗುರುವಾರ ರಾತ್ರಿ ಎರಡು ಮೂವತ್ತು ಆಸುಪಾಸಿನಲ್ಲಿ ಮೊದಲು ಆಂಜನೇಯ ಸ್ವಾಮಿ ದೇವಸ್ಥಾನ ಬೀಗ ಒಡೆದು ಹುಂಡಿಯಲ್ಲಿದ್ದ ಹಣ ದೋಚಿದ್ದು, ನಂತರ ಅದರ ಪಕ್ಕದಲ್ಲಿರುವ ಸಾಯಿಬಾಬಾ ಮಂದಿರದ ಬೀಗ ಮುರಿಯಲು ಯತ್ನಿಸಿದ್ದು ಸಾಧ್ಯವಾಗದೆ ಬಾಗಿಲಿನ ಬೋಲ್ಟ್ಗಳನ್ನು ಬಿಚ್ಚಲು ಯತ್ನಿಸಿದ್ದಾರೆ. ದೇವಸ್ಥಾನದ ಮುಂಭಾಗದಲ್ಲಿದ್ದ ಮನೆಯ ರಾಮಂಜಪ್ಪ ದೇವಸ್ಥಾನದ ಬಳಿ ಸದ್ದು ಕೇಳಿ ಗ್ರಾಮಸ್ಥರಿಗೆ ಸುದ್ದಿ ಮುಟ್ಟಿಸಿದ್ದು, ಸಾರ್ವಜನಿಕರು ಸ್ಥಳಕ್ಕೆ ಜಮಾಯಿಸುವ ವೇಳೆ ಕಳ್ಳರು ಕಾಲ್ಕಿತ್ತಿದ್ದಾರೆ.
ರಾಮಂಜಪ್ಪ ಅಂತ. ಇಲ್ಲ ಇಲ್ಲ ಸರ್, ಇಲ್ಲ MAIDANAHALLI MAIDANAHALLI ಸರ್. ರಾತ್ರಿ ಎರಡು ಮೂವತ್ತೈದರಲ್ಲಿ ಸ್ವಲ್ಪ ಸೌಂಡ್ ಆಗ್ತಾ ಇತ್ತು ಸಾಯಿಬಾಬಾ ದೇವಸ್ಥಾನದಲ್ಲಿ. ನಾನು ಇಲ್ಲೇ ಎಚ್ಚರಿಕೆ ಆಯ್ತು ಸ್ವಲ್ಪ. ಕಿಟಕಿ ಓಪನ್ ಮಾಡಿ ನೋಡಿದ್ರೆ ಟಾರ್ಚ್ ಹಾಕಿ ಮೇಲ್ಗಡೆ ನೋಡ್ತಾ ಇದ್ರು ಮೇಲ್ಗಡೆಗೆ. ಇನ್ನೊಬ್ರು ಹೊಡಿತಕ್ಕಂಥ ಶಬ್ದ ಬರ್ತಾ ಇತ್ತು. ಪೂರ್ತಿ ಲೈಟ್ ಎಲ್ಲ ಆಫ್ ಮಾಡಿದ್ರು, ಇಲ್ಲಿ ಲೈನ್ ಎಲ್ಲ ಆಫ್ ಮಾಡಿದ್ರು. ಯಾರು ಅಂತ ಗೊತ್ತಾಗ್ಲಿಲ್ಲ. ತಕ್ಷಣ ಇಲ್ಲಿ ಬಾಬು ಸ್ವಾಮಿಗಳವ್ರಿಗೆ ಫೋನ್ ಮಾಡಿದೆ, ಅವರು ಲಿಫ್ಟ್ ಮಾಡಲಿಲ್ಲ. ಮತ್ತೆ ಸಾಯಿಬಾಬಾ ಸ್ವಾಮಿಗಳವ್ರಿಗೆ ಫೋನ್ ಮಾಡಿದ್ವಿ, ಅವರು ತಕ್ಷಣ ಬಂದ್ರು. ಅವ್ರು ಕೂಗುಳಾಕೊಂಡ್ ಬರೋಷ್ಟಕ್ಕೆ ನಾಪತ್ತೆ. ಒಳಗಡೆ ಅಲ್ಲಿ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನದ ಏನೂ ಆಗಿಲ್ಲ.
ಆಗಿಲ್ಲ.
ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ್ದು ಬೀಗ ಒಡೆದ್ಬಿಟ್ಟು ಆ ಉಂಡಿ ಓಪನ್ ಮಾಡಿ ತೆಗೆದುಕೊಂಡು ಹೋಗಿದ್ದಾರೆ.
ನೋಡ್ಬೇಕು.
ಅದು ಓಪನ್ ಮಾಡ್ಬೇಕಾದ್ರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಬೀಗ ಚಿಕ್ಕದಿತ್ತು, ನಿಧಾನಕ್ಕೆ ಓಪನ್ ಮಾಡ್ಕೊಂಡು ತೆಗೆದುಕೊಂಡು ಹೊರಟೋಗ್ಬಿಟ್ಟಿದ್ದಾರೆ. ಅಮೌಂಟ್ ಹೋಗಿದೆ ಗೊತ್ತಿಲ್ಲ ಸ್ವಾಮಿ, ಅದೆಷ್ಟು ಹೋಗಿದೆ ಅಂತ ಗೊತ್ತಿಲ್ಲ ನಮ್ಗೆ, ಅದೆಷ್ಟು ಹೋಗಿದೆ ಅಂತ ಹೇಳಿ.
ಅಮೌಂಟ್ ಸರ್ ಎಷ್ಟು?
ನಮ್ಮ ಹೆಸರು ರಾಮಂಜಪ್ಪ ಅಂತ.
ಇಲ್ಲಿ ಎಲ್ಲ ನೋಡ್ಕೊಂಡು ಹೋಗಿರ್ತಾರೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಶ್ರೀ ನಂದಗಿರಿ ಸಾಯಿ ಮಂದಿರ.
ಸ್ಥಳಕ್ಕೆ ಪಿಎಸ್ಐ ಶ್ರೀನಿವಾಸ್ ಪ್ರಸಾದ್ ಭೇಟಿ ನೀಡಿ ಪರಿಶೀಲಿಸಿದ್ದು, ಸ್ಥಳದಲ್ಲಿದ್ದ ಎರಡು ಜೊತೆ ಚಪ್ಪಲಿಗಳನ್ನು ಸಂಗ್ರಹ ಮಾಡಿಕೊಂಡು ನಂತರ ಸಮೀಪದ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲನೆ ಕೈಗೊಂಡಿದ್ದಾರೆ.
ಮಾಡಿದ್ದಾರೆ.
ಪೂರ್ತಿ ಲೈನ್ ತೆಗೆದ್ಬಿಟ್ಟಿರಲ್ಲ, ಕರೆಂಟ್ ಕತ್ಲಲ್ಲಿ ಗೊತ್ತಾಗ್ತಾ ಇಲ್ಲ. ಅದು ಪ್ರಾಬ್ಲಮ್.
ರಾಡ್ ಅದೇ.